ಹಿರಿಯ ವಿದ್ವಾಂಸರು, ಸಂಶೋಧಕರು ಮತ್ತು ನಿಘಂಟು ತಜ್ಞರಾಗಿ ಬಹಳ ಪ್ರಸಿದ್ಧರಾಗಿರುವ ಪ್ರೊಫೆಸರ್ ಎನ್ ಬಸವಾರಾಧ್ಯರ ಸಂಸ್ಮರಣೆ. ಇವರು ಅವಿಭಾಜಿತ ಕೋಲಾರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ನಾರಸಿಂಹನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತರಂದು ಜನಿಸಿದರು. ತಂದೆ ನಂಜುಂಡಾರಾಧ್ಯರು ಹಾಗೂ ತಾಯಿ ಗಿರಿಜಮ್ಮನವರು. ಬಸವಾರಾಧ್ಯರು ಗೌರಿಬಿದನೂರಿನಲ್ಲಿ ತಮ್ಮ ಪ್ರಾಥಮಿಕ ಶಾಲಾ ವಿದ್ಯಾಭ್ಯಾಸ ಮುಗಿಸಿ ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಬೆಂಗಳೂರು ಕೋಟೆ ಪ್ರೌಢಶಾಲೆಯಲ್ಲಿ ನಡೆಸಿದರು. ಇಂಟರ್ಮೀಡಿಯೇಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪದವಿಯ ವ್ಯಾಸಂಗಕ್ಕೆ ಬೆಂಗಳೂರು ಮಹಾರಾಜ ಕಾಲೇಜಿಗೆ ಸೇರಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಂ ಎ ಪದವಿಯನ್ನು ಪಡೆದರು. ಪ್ರಾಚ್ಯವಿದ್ಯಾ ಸಂಶೋಧನಾಲಯದಲ್ಲಿ ಸ್ನಾತಕ ವಿಶೇಷ ತಜ್ಞರಾಗಿ ಸೇವೆ ಸಲ್ಲಿಸಿದ ಬಸವಾರಾಧ್ಯರು ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟು ಯೋಜನೆಯಲ್ಲಿ ಉಪ ಸಂಪಾದಕರಾಗಿ, ಸಂಪಾದಕರಾಗಿ, ಮುಖ್ಯ ಸಂಪಾದಕರಾಗಿ, ಪ್ರಧಾನ ಸಂಪಾದಕರಾಗಿ ಮುಂತಾದ ಹುದ್ದೆಗಳನ್ನು ಅಲಂಕರಿಸಿ ಪರಿಷತ್ತಿನ ಎಂಟು ಸಂಪುಟಗಳಲ್ಲಿ ನಿರಂತರವಾಗಿ ತಮ್ಮ ಕೆಲಸವನ್ನು ಮಾಡಿದರು. ಇವರು ತೊರವೆ ರಾಮಾಯಣ ಸಂಗ್ರಹ, ಹರಿಶ್ಚಂದ್ರ ಕಾವ್ಯಂ ಕೃತಿಗಳನ್ನು ಇತರರೊಡನೆ ಸೇರಿ ಸಂಪಾದಿಸಿದ್ದರು. ತ್ರಿಪುರ ದಹನ ಸಾಂಗತ್ಯ, ಚಂದ್ರಹಾಸನ ಕತೆ, ಭೈರವೇಶ್ವರ ಕಾವ್ಯದ ಕಥಾಸೂತ್ರ ರತ್ನಾಕರ, ಚೇರಮ ಕಾವ್ಯಂ, ಸರ್ವಜ್ಞ ವಚನ ಸಂಗ್ರಹ, ಉದ್ಭಟ ದೇವ ಚರಿತೆ ಮುಂತಾದ ಇಪ್ಪತ್ತೇಳು ಕೃತಿಗಳನ್ನು ಸಂಪಾದಿಸಿದ್ದರು. ಇದಲ್ಲದೆ ವಡ್ಡಾರಾಧನೆ ಸಚಿತ್ರ ಶಾಲಾ ನಿಘಂಟು ಭಾಷಾಂತರಗೊಳಿಸಿದ್ದಾರೆ. ರಾಘವಾಂಕ ಕೃತಿ, ಜ್ಯೋತಿಷಿಯ ಮಗ ಮತ್ತು ಕೊಡದಣ್ಣ ಬಿಡದಣ್ಣ, ಹಾಗೆ ಅಪ್ಪಯ್ಯ ಮತ್ತು ಬಾಯಿಶೂರ ಕೈಶೂರ, ಹೀಗೆ ಮಕ್ಕಳ ಪುಸ್ತಕ ಹಾಗೂ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಕನ್ನಡಕ್ಕಾಗಿ ಇವರ ಸೇವೆ ಅಪಾರ. ಮೈಸೂರು ವಿಶ್ವವಿದ್ಯಾನಿಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕನ್ನಡ ಪಂಡಿತ ಪರೀಕ್ಷಾ ಮಂಡಳಿ, ಕಾಮರಾಜ ವಿಶ್ವವಿದ್ಯಾನಿಲಯದಲ್ಲಿ ವಿಶೇಷ ತಜ್ಞರಾಗಿ ಇವರ ಸೇವೆ ವಿವಿಧ ರೀತಿಯಲ್ಲಿ ಸಂದಿತ್ತು. ಪಠ್ಯಪುಸ್ತಕ ಸಮಿತಿ ಅಧ್ಯಕ್ಷರಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕಾರ್ಯನಿರ್ವಹಿಸಿದ್ದರು. ಕನ್ನಡದಲ್ಲಿ ಕಚೇರಿ ಕೈಪಿಡಿ, ಇಂಗ್ಲಿಷ್ ಕನ್ನಡ ನಿಘಂಟು ಪರಿಷ್ಕರಣಾ ಸಮಿತಿ ಸದಸ್ಯರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದರು. ಇಪ್ಪತ್ತನೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದರ ಅವಧಿಯಲ್ಲಿ ಚುನಾಯಿತರಾಗಿ ಗಣನೀಯವಾದ ಸೇವೆಯನ್ನು ಸಲ್ಲಿಸಿದರು. ಶ್ರೀಗಳವರಿಗೆ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ತಿಳಿಯೋಣ.
ತೊರವಿ ರಾಮಾಯಣ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಧರ್ಮನಾಥ ಪುರಾಣಂ ಕೃತಿಗೆ ಮೈಸೂರು ವಿಶ್ವವಿದ್ಯಾನಿಲಯದ ತೀನಂಶ್ರೀ ಸ್ಮಾರಕ ಪ್ರಶಸ್ತಿ. ಹಾಗೆ ಹರಿಶ್ಚಂದ್ರ ಕಾವ್ಯಂ, ಚೇರಮ ಕಾವ್ಯಂ, ಉದ್ಭಟ ದೇವಚರಿತೆ ಕೃತಿಗಳಿಗೆ ದೇವರಾಜ ಬಹದ್ದೂರ್ ಬಹುಮಾನಗಳು ಸಂದಿವೆ. ಇದಲ್ಲದೆ ಭಾರತ ಭಾಷಾಭೂಷಣ, ಶಿವರತ್ನ, ಶಿವಕಮಲ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಸಹ ಸಂದಿವೆ. ಇವರಿಗೆ ಅರ್ಪಿಸಿದ ಗೌರವ ಗ್ರಂಥಗಳು ಆರಾಧ್ಯ ಸಂಪದ ಹಾಗೂ ಆರಾಧ್ಯ ಸಿರಿ.
ಡಾಕ್ಟರ್ ಎಸ್ ವಿದ್ಯಾಶಂಕರರವರಿಂದ.
ಕನ್ನಡ ನಿಘಂಟು ನಿಷ್ಣಾತರು ಮತ್ತು ವಿದ್ವಾಂಸರು ಆದ
ಬಸವಾರಾಧ್ಯರು
ಎರಡು ಸಾವಿರದ ಹದಿಮೂರರ ಡಿಸೆಂಬರ್ ಆರರಂದು ಲಿಂಗೈಕ್ಯರಾದರು.
ಇವರು
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ವೀರಶೈವ ಧರ್ಮಗ್ರಂಥವಾದ ಶ್ರೀ ಸಿದ್ಧಾಂತ ಶಿಖಾಮಣಿಯ ಕನ್ನಡ ಅನುವಾದದ ಕೃತಿಗಳು. ಸಂಪಾದಕರು
ಉಜ್ಜನೀಶ ಜಿ ಜಿ ಮಂಜುನಾಥನ್.
ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕವಾಗಿ ಪ್ರಕಟವಾಗಿರುತ್ತದೆ. ಪ್ರೊಫೆಸರ್ ಎನ್
ಬಸವಾರಾಧ್ಯರು
ಹೃದಯ ವೈಶಾಲ್ಯತೆಗೆ ಒಂದು ನಿದರ್ಶನ. ಒಮ್ಮೆ ಸಂರಚನಾ ಇಂಜಿನಿಯರ್ ಅಂದರೆ ಸ್ಟ್ರಕ್ಚರಲ್ ಇಂಜಿನಿಯರ್ ಆದ ವಿ ಪಿ ಆರಾಧ್ಯರವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದ
ಪ್ರೊಫೆಸರ್ ಎನ್ ಬಸವರಾಧ್ಯರನ್ನು
ವೈಯಕ್ತಿಕವಾಗಿ ನೇರವಾಗಿ ಭೇಟಿಯಾಗಿ ಮಾತನಾಡಿಸುವಂತಹ ಒಂದು ಸುಸಂದರ್ಭವು ಒದಗಿ ಬಂದಿತಂತೆ. ಆ ಸಮಯದಲ್ಲಿ ತುಂಬ ಸಹೃದಯತಾಭಾವದಿಂದ ಅವರೊಡನೆ ಮಾತನಾಡಿ ಅವರ ಹಸ್ತಾಕ್ಷರವನ್ನು ನೀಡಿ ಹರಸಿದರಂತೆ.
ಆ ಘಟನೆ
ಅವರ ಜೀವನದ ಸವಿ ನೆನಪಿನ ಬುತ್ತಿಯಲ್ಲಿದೆ. ಮಾಹಿತಿಗಳ ಸಂಗ್ರಹ ಮತ್ತು ಲೇಖನ ವಿ ಪಿ ಆರಾಧ್ಯ, ಮೈಸೂರು. ವಿಷಯ ನಿರೂಪಣೆ Hema shivaprakash, ಕನ್ನಡ ಶಿಕ್ಷಕಿ, ಬೆಂಗಳೂರು. ಶ್ರವಣ ಮಾಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.